ಹಲೋ, ನಮಸ್ಕಾರ. ಟೆಕ್ಬಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಪಿ ಎಫ್ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತೀನಿ. ಪಿ ಎಫ್ ಅಲ್ಲಿ ಅಮೌಂಟ್ನ ಹೇಗೆ ತಗೊಳ್ಳೋದು, ಆನ್ಲೈನಲ್ಲಿ ನೀವು ಹೇಗೆ ಅಮೌಂಟ್ನ ಏನೋ ವಿತ್ಡ್ರಾ ಮಾಡ್ಕೋಬೋದು, ನಿಮ್ಗೆ ಏನಾರ ಅಮೌಂಟ್ ಬೇಕಿತ್ತು ಅಂದರೆ, ಅಥವಾ ನೀವು ಯಾವುದೋ ಕಂಪ್ನಿಲಿ ವರ್ಕ್ ಮಾಡ್ತಿದ್ದು ನಿಮಗೆ ಪಿ ಎಫ್ ಅಮೌಂಟ್ ಬೇಕಿರುತ್ತೆ, ಆದರೆ ನಿಮಗೆ ಹೇಗೆ ತಗೊಳ್ಳೋದು, ಯು ಎ ಎನ್ ಏನು ನಂಬರು ನಿಮ್ಮದು ಅಂತ ಗೊತ್ತಿರಲ್ಲ, ಅದನ್ನು ಹೇಗೆ ಜನ್ರೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಫಸ್ಟ್ ನೀವು ಈ you are L, ನಾನು ಇಲ್ಲಿ ಏನು ತೋರಿಸ್ತಿದ್ದೀನಿ U R L unified portal hyphen M E M dot E P F India government dot in ಹೋದರೆ ನಿಮಗೆ ಡೈರೆಕ್ಟ್ ಆಕ್ಸೆಸ್ ಸಿಗುತ್ತೆ. ಈ you are L ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಡೈರೆಕ್ಟ್ ಆಕ್ಸೆಸ್ ಈ ಪೇಜಿಗೆ ಬರುತ್ತೆ. If in case ನಿಮ್ಗೆ ಇದು ಗೊತ್ತಾಗಲಿಲ್ಲ ಅಂದರೆ ಜಸ್ಟ್ ಗೂಗಲಿಗೆ ಬಂದು ಪಿ ಎಫ್ ಮೆಂಬರ್ ಲಾಗಿನ್ ಅಂತ ಟೈಪ್ ಮಾಡಿ. ಇಲ್ಲೇನು ಪಿ ಎಫ್ ಮೆಂಬರ್ ಲಾಗಿನ್ ಅಂತ ಟೈಪ್ ಮಾಡಿದ್ರೆ ಇಷ್ಟು ಡೀಟೇಲ್ಸ್ ಬರುತ್ತೆ. ಇಲ್ಲಿ ನೀವು ಫಾರ್ ಎಂಪ್ಲಾಯೀಸ್ ಅಂತ ಏನಿದೆ ಈ ಎಂಪ್ಲಾಯ್ ಸೆಕ್ಷನ್ಗೆ ಹೋದರೆ ನಿಮಗೆ ಈ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಸರ್ವಿಸಸ್ ಅಂಡರಲ್ಲಿ member U N or online service ಅಂತ ಏನಿರುತ್ತಲ್ಲ, ಇದಕ್ಕೆ ನೀವು ಕ್ಲಿಕ್ ಮಾಡಿದ್ರೆ ನಾನು ಏನು ಪೋರ್ಟಲ್ ಹೇಳಿದ್ನಲ್ಲ ಅದಕ್ಕೆ ರಿಡೈರೆಕ್ಟ್ ಆಗುತ್ತೆ. ಇಲ್ಲಿ ನಿಮಗೆ ಏನೋ ಡೀಟೇಲ್ಸ್ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಸೊ ಒಂದ್ಸಲ ನೀವು ಈ ಪೋರ್ಟಲ್ ಓಪನ್ ಮಾಡ್ತಿದ್ದ ಹಾಗೇನೆ ನೀವು ಇಲ್ಲಿ ನೋಡ್ಬೋದು ಕೆಳಗಡೆ know your U A N ಅಂತ ಡೀಟೇಲ್ಸ್ ಇದೆ. ಸಪೋಸ್ ಇವಾಗ ನೀವು ಇದಕ್ಕೆ ಲಾಗಿನ್ ಆಗಬೇಕು ಅಂದರೆ ಯು ಎ ಎನ್ ಮತ್ತು ಪಾಸ್ವರ್ಡ್ ಎರಡು ಡೀಟೇಲ್ಸು ಮ್ಯಾಂಡೇಟ್ರಿ ಕೊಡಬೇಕು. ನಿಮಗೆ if in case U A N ಮತ್ತು ಮ್ಯಾನ್ ಪಾಸ್ ಏನು ಈ ಪಾಸ್ವರ್ಡ್ ಎರಡು ಗೊತ್ತಿಲ್ಲ ಅಂದರೆ ಫಸ್ಟ್ ಸ್ಟೆಪ್ ನೀವು ನೋಡಬೇಕಾಗಿರೋದು know your U A N ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವ ನಂಬರಿಂದ ರಿಜಿಸ್ಟರ್ ಆಗಿರ್ತೀರಾ ಆ ನಂಬರ್ನ ಹಾಕಿದ್ರೆ ಆ ನಂಬರ್ನ ಹಾಕಿ ಕ್ಯಾಪ್ಚಾ ಎಂಟರ್ ಮಾಡಬೇಕಾಗುತ್ತೆ. ಇವಾಗ ನಾನು ನನ್ನ ನಂಬರ್ ಹಾಕ್ತೀನಿ, ಆಮೇಲೆ ಕ್ಯಾಪ್ಚನ ಎಂಟರ್ ಮಾ ಕ್ಯಾಪ್ಚನ ಎಂಟರ್ ಮಾಡ್ತೀನಿ. ಒಂದ್ಸಲ ನೀವು ಇದನ್ನ ಎಂಟರ್ ಮಾಡಿ request for O T P ಅಂತ ಕೊಟ್ಟರೆ ನಿಮ್ಮದು ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಇಲ್ಲಿ ಏನು ಒ ಟಿ ಪಿ ನಿಮ್ಮದು ಫೋನಿಗೆ ಬಂದಿರುತ್ತಲ್ಲ ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಇವಾಗ ನಂಗೆ ಒ ಟಿ ಪಿ ಬಂದಿದೆ, ನಾನು ಎಂಟರ್ ಮಾಡ್ತೀನಿ. ಒಂದ್ಸಲ ಒ ಟಿ ಪಿನ ಹಾಕಿ ನೀವು ವ್ಯಾಲಿಡೇಟ್ ಒ ಟಿ ಪಿ ಅಂತ ಓಕೆ ಒಂದ್ಸಲ ಒ ಟಿ ಪಿ ಹಾಕಿದ್ಮೇಲೆ ನೀವು ಮತ್ತೆ ಇಲ್ಲಿ ಕ್ಯಾಪ್ಚನ ಎಂಟರ್ ಮಾಡಬೇಕಾಗತ್ತೆ. ಕ್ಯಾಪ್ಚನ ಎಂಟರ್ ಮಾಡಿ ವ್ಯಾಲಿಡೇಟ್ ಒ ಟಿ ಪಿ ಅಂತ ಕೊಟ್ಟರೆ O T P validation successful ಅಂತ ಓಕೆ ಬರುತ್ತೆ. ಒಂದ್ಸಲ ಈ ಇನ್ಫಾರ್ಮೇಶನ್ ಎಲ್ಲ ಬಂದರೆ ನೀವಿಲ್ಲಿ ನಿಮ್ಮದು ಆಧಾರ್ ಡೀಟೇಲ್ಸಲ್ಲಿ ಇರೋದು ಅಥವಾ ನೀವು ಪ್ಯಾನ್ ಕೊಟ್ಟರೆ ಪ್ಯಾನಲ್ ಡೀಟೇಲ್ಸಲ್ಲಿ ಇರೋದು ಏನು ಡೀಟೇಲ್ಸ್ ನಿಮ್ಮ ಹತ್ರ ಇರುತ್ತೆ. If in case ನಿಮ್ದು ಆಧಾರ್ ನಂಬರ್ ಇದ್ದರೆ ಆಧಾರು, ಪ್ಯಾನ್ ಇದ್ದರೆ ಪ್ಯಾನ್ ನಂಬರ್ನ ಸೆಲೆಕ್ಟ್ ಮಾಡಿ ಆ ಡೀಟೇಲ್ಸಲ್ಲಿ ಪ್ರಕಾರ ಏನು ಹೆಸರಿದೆ ಅದನ್ನು ನೀವು ಇಲ್ಲಿ ಕೊಡಬೇಕಾಗತ್ತೆ. ನಾನಿಲ್ಲಿ ನನ್ನ ಡೇಟ್ ಆಫ್ ಬರ್ತು, ನೇಮು ಎಲ್ಲ ಸೆಲೆಕ್ಟ್ ಮಾಡ್ತೀನಿ ಒನ್ ಬೈ ಒನ್.
ಒಂದ್ಸಲ ನೀವೆಲ್ಲ ಡೀಟೇಲ್ಸು ಎಂಟರ್ ಮಾಡಾದ್ಮೇಲೆ show my U A N ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಯು ಎ ಎನ್ ಡೀಟೇಲ್ಸ್ ಏನಿರುತ್ತೆ ಅದು ಇಲ್ಲಿ ತೋರಿಸುತ್ತೆ. ಈ ಯು ಎ ಎನ್ ಡೀಟೇಲ್ಸ್ನ ನೀವು ಕಾಪಿ ಮಾಡ್ಕೋಬೇಕಾಗತ್ತೆ. ಕಾಪಿ ಮಾಡಿ ಓಕೆ ಕೊಡಬೇಕು. ಇವಾಗ ನೀವು if in case U A N number ಸಿಕ್ತು, ಬಟ್ ನಿಮಗೆ ಪಾಸ್ವರ್ಡು ಗೊತ್ತಿಲ್ಲ, ಪಾಸ್ವರ್ಡು ಮರ್ತೋಗಿದೆ ಅಂತ ಅಂದರೆ ನೆಕ್ಸ್ಟ್ ಸ್ಟೆಪ್ ನೀವು ಮಾಡಬೇಕಾಗಿರೋದು ಫರ್ಗಾಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲೇ ಯು ಎ ಎನ್ ಡೀಟೇಲ್ಸ್ ಇರುತ್ತೆ. ಇಲ್ಲಿ ಫರ್ಗಾಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮ್ಗೊಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ನಿಮ್ದು U A N details, name, date of birth, gender ಮತ್ತು ಮೊಬೈಲ್ ನಂಬರು ಅಷ್ಟನ್ನು ಹಾಕಿ ಕನ್ಸೆಂಟ್ ಕೊಡಬೇಕು. ಒಂದ್ಸಲ ಕನ್ಸೆಂಟ್ ಕೊಟ್ಟರೆ ಗೆಟ್ ಆಥರೈಸೇಷನ್ ಪಿನ್ ಅಂತ ಕೊಡುತ್ತೆ. ಅದು ನಿಮಗೆ ಆಧಾರ್ ಬೇಸ್ಡ್ ಒ ಟಿ ಪಿನ ನಿಮಗೆ ಜನರೇಟ್ ಮಾಡಿ ಕೊಡುತ್ತೆ. ಒಂದ್ಸಲ ನೀವು ಆಧಾರ್ ಬೇಸ್ಡ್ ಒ ಟಿ ಪಿನ ಜನರೇಟ್ ಮಾಡಿ ಹಾಕಿದ್ಮೇಲೆ ಅಲ್ಲಿ ನಿಮಗೆ ಹೊಸ ಪಾಸ್ವರ್ಡ್ ಸೆಲೆಕ್ಟ್ ಮಾಡೋಕೆ ಆಪ್ಷನ್ ಬರುತ್ತೆ. ನನ್ನ ಹತ್ರ ಇಲ್ಲಿ ಆಲ್ರೆಡಿ ಪಾಸ್ವರ್ಡ್ ನನಗೆ ಗೊತ್ತಿರೋದ್ರಿಂದ ನಾನು ಈ ಸ್ಟೆಪ್ನ ಸ್ಕಿಪ್ ಮಾಡ್ತೀನಿ ಇವಾಗ. ಒಂದ್ಸಲ ನಿಮ್ಗೆ ಯು ಎ ಎನ್ ಪಾಸ್ವರ್ಡ್ ಎರಡೂ ಗೊತ್ತಿ ಗೊತ್ತಾದ್ಮೇಲೆ ನಿಮ್ದು ಏನು ಕರೆಂಟ್ ಡೀಟೇಲ್ಸ್ ಇರುತ್ತೆ ಅದನ್ನ ಹಾಕಿ ಲಾಗಿನ್ ಆಗಬೇಕಾಗುತ್ತೆ. ನೀವು ಒಂದ್ಸಲ ಸೈನ್ ಇನ್ ಕೊಟ್ಟರೆ ನೆಕ್ಸ್ಟ್ ನಿಮಗೆ ಸೆಕೆಂಡ್ ಫ್ಯಾಕ್ಟರ್ ಅಥೆಂಟಿಕೇಶನ್ಗೆ ಅದು ಜನರೇಟ್ ಆಗುತ್ತೆ. ಇಲ್ಲಿ ನಿಮಗೆ ನಿಮ್ಮದು ಮೊಬೈಲ್ ನಂಬರಲ್ಲಿ ಏನು ಒ ಟಿ ಪಿ ಏನು ಜನರೇಟ್ ಆಗುತ್ತೆ, ಆ ಒ ಟಿ ಪಿನ ಮತ್ತೆ ಇಲ್ಲಿ ನೀವು ಎಂಟರ್ ಮಾಡಬೇಕಾಗುತ್ತೆ. ಮುಂಚೆ ಎಲ್ಲ ಇದಿರಲಿಲ್ಲ, ಇವಾಗ ಸೆಕೆಂಡ್ ಫ್ಯಾಕ್ಟರ್ ಅಥೆಂಟಿಕೇಶನ್ ಸ್ಟಾರ್ಟ್ ಮಾಡಿದ್ದಾರೆ. ನಾನಿಲ್ಲಿ ನಾನು ಒ ಟಿ ಪಿ ಹಾಕಿದ್ದೀನಿ. ಒ ಟಿ ಪಿ ಹಾಕಿ ಸಬ್ಮಿಟ್ ಮಾಡ್ತೀನಿ. ಒಂದ್ಸಲ ಸಬ್ಮಿಟ್ ಮಾಡಿದ್ರೆ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಗೆ ನೋಡ್ಬೋದು, ನಿಮ್ಮದು ಮೆಂಬರ್ ಪ್ರೊಫೈಲಲ್ಲಿ ನಮ್ಮದು U N details, name, birth date, ಏನು ಇನ್ಫಾರ್ಮೇಷನು ಮತ್ತು ಪ್ರೊಫೈಲ್ ಇನ್ಫಾರ್ಮೇಷನು ಎಲ್ಲ ನಿಮ್ಗೆ ಇದರಲ್ಲಿ ಆಪ್ಷನ್ ಸಿಗುತ್ತೆ. ಮತ್ತು ನೀವು ಇಲ್ಲಿ ಬಂದರೆ, ವ್ಯೂ ಬಂದರೆ ಇಲ್ಲಿ ನೀವು ಸರ್ವಿಸ್ ಹಿಸ್ಟ್ರಿ, ಸರ್ವಿಸ್ ಹಿಸ್ಟ್ರಿಗೆ ಹೋದರೆ ನಿಮಗೆ ಇಲ್ಲಿ ನೀವು ಯಾವ್ಯಾವ ಕಂಪ್ನಿಲಿ ವರ್ಕ್ ಮಾಡಿದ್ದೀರಾ, ಏನು ಡೇಟ್ ಆಫ್ ಜಾಯ್ನಿಂಗ್ ಏನು, ಡೇಟ್ ಆಫ್ ಎಕ್ಸಿಟ್ ಏನು, ಆ ಇನ್ಫಾರ್ಮೇಷನ್ ಎಲ್ಲ ನೀವು ಇಲ್ಲಿ ನೋಡ್ಬೋದು. ಯಾವ್ಯಾವ ಕಂಪ್ನಿಲಿ ಓಪನ್ ಮಾಡಿದ್ದೀರಾ ಅಷ್ಟು ಸರ್ವಿಸ್ ಹಿಸ್ಟ್ರಿ ನಿಮಗೆ ಸಿಗುತ್ತೆ. ಮತ್ತು ಯಾವ ಕರೆ ಕರೆಂಟ್ ಕಂಪ್ನಿ ನಿಮ್ದು ಯಾವುದಿದೆ ಅದು ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಅದು ಬಿಟ್ಟು ನೀವು ಬಿಫೋರ್ ನೀವು ಪಿ ಎಫ್ ಅಡ್ವಾನ್ಸ್ನ ತಗೊಳ್ಳೋದ್ಕಿಂತ ಮುಂಚೆ ಅಥವಾ ಪಿ ಎಫ್ ಡೀಟೇಲ್ಸ್ನ ಅಮೌಂಟ್ನ ವಿತ್ಡ್ರಾ ಮಾಡೋದಕ್ಕಿಂತ ಮುಂಚೆ ಈ step is very very important. ಏನು ಕೆ ವೈ ಸಿ ಇನ್ಫಾರ್ಮೇಷನ್ ಏನಿರುತ್ತೆ ಇದನ್ನು ನೀವು ಫಾಲೋ ಮಾಡಬೇಕು. ಇಲ್ಲಿ ಮ್ಯಾನೇಜ್ಗೆ ಬಂದು ಕೆ ವೈ ಸಿ ಅಂತ ಏನು ಇನ್ಫಾರ್ಮೇಷನ್ ಇದೆ ಈ ಸ್ಟೆಪ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಇಲ್ಲಿ ಕೆ ವೈ ಸಿ ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಮೂರು ಆಪ್ಷನ್ ಬರುತ್ತೆ. ಒಂದು ಬ್ಯಾಂಕಿಂದ ಕೆ ವೈ ಸಿ ಮಾಡ್ಕೋಬೋದು, ಬ್ಯಾಂಕ್ ಡೀಟೇಲ್ಸ್ ಕೊಟ್ಟು ಎಲ್ಲದು ಬ್ಯಾಂಕಿಂದ ರಿಟ್ರೀವ್ ಮಾಡ್ಕೊಳ್ಳುತ್ತೆ ನಿಮ್ದು ಇನ್ಫಾರ್ಮೇಷನ್ನ. ಇಲ್ಲ ಪ್ಯಾನ್ ಕಾರ್ಡ್ ಕೊಟ್ಟು ಅದರಿಂದ ಕೆ ವೈ ಸಿ ಮಾಡ್ಕೋಬೋದು, ಇಲ್ಲ ಪಾಸ್ಪೋರ್ಟ್ ಕೊಟ್ಟು ಅದರಿಂದ ಪಾಸ್ಪೋರ್ಟ್ ಡೀಟೇಲ್ಸ್ ಹಾಕಿ ನೀವು ಕೆ ವೈ ಸಿನ ಇದು ಮಾಡ್ಕೋಬೋದು. ಒಂದ್ಸಲ ನೀವು ಕೆ ವೈ ಸಿ ಡೀಟೇಲ್ಸ್ನೆಲ್ಲ ಕೊಟ್ಟು ಸಬ್ಮಿಟ್ ಮಾಡಿದ್ಮೇಲೆ ಅದು ಎಂಪ್ಲಾಯರ್ಗೆ ಹೋಗುತ್ತೆ, ಅವರು ಅಪ್ರೂವ್ ಮಾಡಿ ಚೆಕ್ ಮಾಡಿ ಅಪ್ರೂವ್ ಮಾಡ್ತಾರೆ. ಸೊ ಈ K Y C details mandatory ನಿಮಗೆ ಮಾಡ್ಕೊಳ್ಳೋಕ್ಕೆ. ಒಂದ್ಸಲ ಈ ಇನ್ಫಾರ್ಮೇಷನ್ ಎಲ್ಲ ಫಿಲ್ ಆಗಿದೆ ಅಂತ ಗೊತ್ತಾದ್ಮೇಲೆ ನೀವು ಹೋಮ್ ಪೇಜಿಗೆ ಬಂದು ಇಲ್ಲಿ ನಿಮಗೆ ಆನ್ಲೈನ್ ಸರ್ವಿಸಸ್ ಅಂತ ಆಪ್ಷನ್ ಇದೆ. ಇಲ್ಲಿ ನಿಮಗೆ ಕ್ಲೈಮ್ ಆಪ್ಷನ್ಸ್ ಇರುತ್ತೆ, ಯಾವ್ಯಾವ ಥರ ಕ್ಲೈಮ್ ಹಾಕ್ಬೋದು. One member one E P F account ಇದೆ. If in case ನೀವು ಒಂದ್ಸಲ ಕಂಪ್ನಿ ಚೇಂಜ್ ಮಾಡಿದ್ಮೇಲೆ ಒಂದು ಕ ಹಳೆ ಕಂಪ್ನಿ ಇದು ಏನು ಪಿ ಎಫ್ ಅಮೌಂಟ್ ಇದೆ ಅದನ್ನು ಹೊಸ ಕಂಪ್ನಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಅಂದರೆ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋಬೋದು ಅಥವಾ ರಿಕ್ವೆಸ್ಟ್ ಆಗಿರೋದನ್ನ ನೋಡ್ಬೋದು. ಟ್ರ್ಯಾಕ್ your claim ಸ್ಟೇಟಸಲ್ಲಿ ನಿಮ್ದು ಏನೇನು ಕ್ಲೈಮ್ ಸ್ಟೇಟಸ್ ಇದೆ ಅದೆಲ್ಲ ನೋಡ್ಬೋದು. ಸೊ ಇವಾಗ ನಾನಿಲ್ಲಿ ಫಸ್ಟ್ ಕ್ಲೈಮ್ ಮಾಡೋಕ್ಕೆ ಹೋಗ್ತೀನಿ. ಇವಾಗ ನಾನು ಅಮೌಂಟ್ ತೊಗೋಬೇಕು, ಎಷ್ಟು ಅಮೌಂಟ್ ತೊಗೋಬೇಕು ಅಂದರೆ ಆ ಅಮೌಂಟಿಗೆ ಕ್ಲೈಮ್ ಅಂತ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಾದ್ಮೇಲೆ ನಿಮ್ದು ಇಲ್ಲಿ ಎಲ್ಲ ಡೀಟೇಲ್ಸು ಬರುತ್ತೆ. ಇಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನೋದು ಇನ್ಫಾರ್ಮೇಷನ್ನ ನೀವು ಏ ಏನು ಯಾವ ಯು ಎ ಎನ್ಗೆ ನಿಮ್ಮ ಬ್ಯಾಂಕ್ ಸೀಡ್ ಆಗಿರುತ್ತೆ ಆ ಬ್ಯಾಂಕ್ ಅಕೌಂಟ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಅಂದರೆ ನಿಮ್ದು ಯು ಎ ಎನ್ ಇನ್ಫಾರ್ಮೇಷನಲ್ಲಿ ಯಾವ ಬ್ಯಾಂಕ್ ಅಕೌಂಟ್ ಇರುತ್ತೆ ಅದನ್ನು ಎಂಟರ್ ಮಾಡಬೇಕಾಗತ್ತೆ. ಒಂದ್ಸಲ ನೀವು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಹಾಕಿದ್ಮೇಲೆ ಇಲ್ಲಿ ವೇರಿಫೈ ಅಂತ ಕ್ಲಿಕ್ ಮಾಡಬೇಕು. ವೇರಿಫೈ ಅಂತ ಕೊಟ್ಟಾದ್ಮೇಲೆ ಇಲ್ಲಿ ಬರುತ್ತೆ, if in case ಆ ಯು ಎನ್ಗೆ ಅಕೌಂಟ್ ಟ್ಯಾಗ್ ಆಗಿದ್ರೆ ನಿಮಗೆ ವೆರಿಫೈಡ್ ಆಗಿ ಎಸ್ ಅಂತ ಬರುತ್ತೆ. ಇಲ್ಲಿ ವೆರಿಫೈಡ್ ಬಟನ್ ಕೂಡ ಬರುತ್ತೆ. ಒಂದ್ಸಲ ಈ ಡೀಟೇಲ್ಸ್ ಆದಮೇಲೆ ಇಲ್ಲಿ ನಿಮಗೆ ಪ್ರೊಸೀಡ್ ಫಾರ್ ಆನ್ಲೈನ್ ಕ್ಲೈಮ್ ಅಂತ ಆಪ್ಷನ್ ಇದೆ. ಸೊ ಈ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕು. ಸೊ ಒಂದ್ಸಲ ನೀವು ಪ್ರೊಸೀಡ್ ಫಾರ್ ಕ್ಲೈಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ I want to apply for option ಅಲ್ಲಿ ಪಿ ಎಫ್ ಅಡ್ವಾನ್ಸ್ ಒಂದೇ ಇದೆ. ಏನಕ್ಕೆ ಪಿ ಎಫ್ ಅಡ್ವಾನ್ಸ್ ಒಂದೇ ಇದೆ ಅಂದರೆ, if in case ನೀವು ವರ್ಕ್ ಮಾಡ್ತಿದ್ದೀರಾ ಕರೆಂಟ್ ಕಂಪ್ನಿಲಿ, ಆಮೇಲೆ ನಿಮಗೆ ರೆಗ್ಯುಲರ್ ಆಗಿ monthly monthly P F amount ಬರ್ತಿದೆ ಅಂದರೆ ನಿಮಗೆ ವಿತ್ಡ್ರಾ ಆಪ್ಷನ್ ಬರಲ್ಲ ಆಟೋಮೆಟಿಕ್ ಆಗಿ. ನಿಮಗೆ ಬರೋದು ಪಿ ಎಫ್ ಅಡ್ವಾನ್ಸ್ ಒಂದೇ. ಸೊ ಈ ಪಿ ಎಫ್ ಅಡ್ವಾನ್ಸ್ ಅಮೌಂಟ್ನ ಇಟ್ಕೊಂಡು ನೀವು ಎಷ್ಟು ಅಡ್ವಾನ್ಸ್ ಅಮೌಂಟ್ನ ತಗೋಬೋದು, ಒಂದಿಷ್ಟು ಅಮೌಂಟ್ನ ತಗೋಬೋದು, ಫುಲ್ ಅಮೌಂಟ್ನ ವಿತ್ಡ್ರಾ ಮಾಡೋಕ್ಕಾಗಲ್ಲ ನೀವು. If in case ನೀವು ಒಂದು ಯಾವುದೇ ಕಂಪ್ನಿಲಿ ವರ್ಕ್ ಮಾಡ್ತಿಲ್ಲ, ನಿಮ್ಮದು ಪಿ ಎಫ್ ಆಲ್ರೆಡಿ ಏನೋ ಅಮೌಂಟ್ ಯಾವುದು ಬರ್ತಿಲ್ಲ ಯಾವುದೇ ಕಂಪ್ನಿಯಿಂದ, ಬಟ್ ನಿಮ್ಮ ಹತ್ರ ಒಂದಷ್ಟು ಅಮೌಂಟ್ ಇದೆ, ಇವಾಗ ಒಂದು ಲಕ್ಷ ಎರಡು ಲಕ್ಷ ಅಮೌಂಟ್ ಇದೆ, ಅದಷ್ಟು ತಗೋಬೇಕು ಅಂದರೆ ನಿಮ್ಗೆ ಇಲ್ಲಿ ಇನ್ನೊಂದು ಆಪ್ಷನ್ ಬರುತ್ತೆ, P F withdraw withdrawal ಅಂತ. ಆ ಆಪ್ಷನ್ನ ಬಳಸ್ಬಿಟ್ಟು ನೀವು ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ನ ನೀವು ವಿತ್ಡ್ರಾ ಮಾಡ್ಕೋಬೋದು. ಇವಾಗ ನನ್ನ ಹತ್ರ ಪಿ ಎಫ್ ಅಡ್ವಾನ್ಸ್ ಅಂತ ಆಪ್ಷನ್ ಇದೆ, ಸೊ ಅದನ್ನು ಸೆಲೆಕ್ಟ್ ಮಾಡ್ತೀನಿ. ಒಂದ್ಸಲ ನೀವು ಪಿ ಎಫ್ ಅಡ್ವಾನ್ಸ್ ಅಂತ ಸೆಲೆ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ನಮಗೆ ಈ ಆಪ್ಷನ್ ಬರುತ್ತೆ, ಸೆಲೆಕ್ಟ್ ಸರ್ವಿಸ್. ಅಂದರೆ ಯಾವ ಕಂಪ್ನಿಯಿಂದ ಪಿ ಎಫ್ ತಗೊಳ್ತಿದ್ದೀರಿ. ಇವಾಗ ನೀವು ಲೇಟೆಸ್ಟ್ ಕಂಪ್ನಿಲಿದ್ದು ಆ ಕಂಪ್ನಿಲಿ ನಿಮ್ದೆಲ್ಲ ಅಮೌಂಟ್ ಇದೆ ಅಂದರೆ ಆ ಕಂಪ್ನಿನ ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ಒಂದಷ್ಟು ಆಪ್ಷನ್ ಬರುತ್ತೆ ಯಾವ ಕಂಪ್ನಿಯಿಂದ ನೀವು ಪಿ ಎಫ್ ತಗೋಬೇಕು ಅಂತ. ಸೊ ನಾನು ನಂದು ಕರೆಂಟ್ ಕಂಪ್ನಿ ಯಾವುದಿದೆ ಅದು ಸೆಲೆಕ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಪರ್ಪಸ್ ಆಫ್ the ಏನೋ ಕ್ಲೈಮ್ ಬರುತ್ತೆ, ನಿಮಗೆ ಏನಕ್ಕೆ ಅಡ್ವಾನ್ಸ್ ತಗೊಳ್ತಿದ್ದೀರಾ ಅಂತ ನೀವು ಡೀಟೇಲ್ಸ್ ಕೊಡಬೇಕಾಗತ್ತೆ. ಇಲ್ಲಿ ನಿಮಗೆ ಸುಮಾರು ಆಪ್ಷನ್ ಇದೆ, ಇಲ್ನೆಸ್ ಅಂತ ಇದೆ, ಪವರ್ ಕಟ್ ಅಂತಿದೆ, ಇಲ್ಲ ಮ್ಯಾರೇಜ್ಗೋಸ್ಕರ ತಗೊಳ್ತಿದ್ದೀರಾ, ಹೈಯರ್ ಎಜುಕೇಷನಿಗೆ ತಗೊಳ್ತಿದ್ದೀರಾ, ಕನ್ಸ್ಟ್ರಕ್ಷನ್ ಆಫ್ ಹೌಸಿಗೆ ತಗೊಳ್ತಿದ್ದೀರಾ, ಏನು ಬೇಜಾನ್ ಆಪ್ಷನ್ ಇದೆ. If in case non receipt of wages greater than two months ಅಂತ ಇದೆ. If in case ನೀವು ಟೂ ತ್ರೀ ಮಂತ್ಸಿಂದ ಎಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಯಾವುದು ಕೆಲಸ ಇಲ್ಲ ನಿಮಗೆ, ಏನೋ ಅಮೌಂಟ್ ನನಗೆ ನಿಮಗೆ ಬೇಕಾಗಿದೆ ಅಂದಾಗ ನೀವು ಈ ರೀಸನ್ ಕೊಟ್ಟು ತಗೋಬೋದು. ಇದ್ರದ್ದು ಒಂದೊಂದು ರೀಸನ್ಗೂ ಎಷ್ಟೆಷ್ಟು ಪರ್ಸೆಂಟೇಜ್ ಆಫ್ ಅಮೌಂಟ್ ಬರುತ್ತೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋನ ಹೋಗಿ ನೋಡ್ಬೋದು ನೀವು. ಸೊ ಇದು ಕನ್ಸ್ಟ್ರಕ್ಷನ್ ಆಫ್ ಹೌಸ್, ನಿಮ್ಗೆ ಯಾವ್ದು ರೀಸನ್ ಇರುತ್ತೆ ಅದು ಕೊಡ್ಬೋದು. ನಾನು ಇವಾಗ ನಿಮಗೆ ತೋರ್ಸೋಕ್ಕೆ ಅಂತ ಇಲ್ನೆಸ್ ಅಂತ ಕೊಡ್ತೀನಿ. ಇಲ್ನೆಸ್ ಅಂತ ಕೊಟ್ಟು ಅಮೌಂಟ್ ಹಾಕ್ಬೋದು ನೀವು. ಇವಾಗ ಫಿಫ್ಟಿ ತೌಸಂಡ್ ತೊಗೋಬೇಕು, ನಿಮ್ಮ ಹತ್ರ ಓವರ್ ಆಲ್ ಅಮೌಂಟ್ ಎಷ್ಟಿದೆ ಅಂತ ಏನೋ ಇಷ್ಟಿದೆ, ಅಷ್ಟ್ರಲ್ಲಿ ನಿಮ್ಗೆ ಎಷ್ಟು ಬೇಕು ಅಂತ ಇರುತ್ತೆ, ಅಷ್ಟನ್ನು ಹಾಕಿ ತಗೋಬೋದು. ಆದಮೇಲೆ ನೀವು ಇಲ್ಲಿ ಎಂಪ್ಲಾಯ್ ಅಡ್ರೆಸ್ನ ಫಿಲ್ ಮಾಡಬೇಕಾಗುತ್ತೆ. ನಿಮ್ಮದು ಏನೋ ಕಂಪ್ಲೀಟ್ ಅಡ್ರೆಸ್ ಎಲ್ಲ ಫಿಲ್ ಮಾಡಿ ಸ್ಟೇಟು, ಸಿಟಿ, ಪಿನ್ ಕೋಡ್ ಎಲ್ಲ ಸೆಲೆಕ್ಟ್ ಮಾಡಾದ್ಮೇಲೆ ಒಂದು ಒ ಟಿ ಪಿ ಕೇಳುತ್ತೆ. ಇದು again Aadhaar based O T P ಆಗಿರುತ್ತೆ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ಯಾವ ಪಿ ಎಫ್ ಅಕೌಂಟ್ಗೆ ಯಾವ ನಿಮ್ಮದು ಮೊಬೈಲ್ ರಿಜಿಸ್ಟರ್ ಮಾಡಿರ್ತೀರಾ, ಆಧಾರಲ್ಲಿ ಯಾವ ಅಮೌಂಟ್ ಇರುತ್ತೆ, ಓ ಟಿ ನಂಬರ್ ಟ್ಯಾಗ್ ಆಗಿರುತ್ತೆ, ಆ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒಂದ್ಸಲ ಒ ಟಿ ಪಿ ಎಂಟರ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮ್ಮದು ಕ್ಲೈಮು ಸಬ್ಮಿಟ್ ಆಗುತ್ತೆ. ಒಂದ್ಸಲ ನಿಮ್ಮದು ಕ್ಲೈಮ್ ಸಬ್ಮಿಟ್ ಆದಮೇಲೆ ನೀವು ಆನ್ಲೈನ್ ಸರ್ವಿಸಸ್ಸಿಗೆ ಬಂದು ಟ್ರ್ಯಾಕ್ ಕ್ಲೈಮ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಆನ್ಲೈನ್ ಕ್ಲೈಮ್ ಸ್ಟೇಟಸ್ ಅಲ್ಲಿ ನಿಮಗೆ ಏನೇನು ಏನೋ ಕ್ಲೈಮ್ ನೀವು ಯಾವಾಗ ಸಬ್ಮಿಟ್ ಮಾಡಿದ್ದು, ಫಾರ್ಮ್ ಯಾವ ಫಾರ್ಮ್ ಅದು, ಸೆಟಲ್ಡ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ, ಈ ಇನ್ಫಾರ್ಮೇಶನ್ ಎಲ್ಲ ನಿಮಗೆ ಆಟೋಮೆಟಿಕ್ ಆಗಿ ಸಿಗುತ್ತೆ. ಸೆಟಲ್ಡ್ ಆಗಿದ್ರೆ ಸೆಟಲ್, ರಿಜೆಕ್ಟ್ ಆಗಿದ್ರೆ ಏನಕ್ಕೆ ರಿಜೆಕ್ಟ್ ಆಗಿದೆ, ಈ ಇನ್ಫಾರ್ಮೇಶನ್ ಎಲ್ಲ ನೋಡಬೇಕು ಅಂದ್ರೆ ನೀವು ಆನ್ಲೈನ್ ಕ್ಲೈಮ್ ಸ್ಟೇಟಸ್ ಅಲ್ಲಿ ಸೊ ನೋಡ್ಬೋದು. ಸೊ ಈ ವಿಡಿಯೋದಲ್ಲಿ ನೀವು ಪಿ ಎಫ್ ನ ಕಂಪ್ಲೀಟ್ ಆಗಿ ಹೇಗೆ ತಗೊಳ್ಳೋದು, ಏನೇನು ರೀಸನ್ ಹಾಕಬೇಕು, ಮತ್ತೆ ಯು ಎ ನಿಮ್ದು ತಿಳ್ಕೊಳ್ಳೋದು ಹೇಗೆ, ಕೆ ವೈ ಸಿ ಮಾಡೋದು ಹೇಗೆ ಅಂತ ತಿಳ್ಕೊಂಡ್ರಿ. ನಂದು ಇನ್ನೊಂದು ವಿಡಿಯೋದಲ್ಲಿ ಆ ಯಾವ್ಯಾವ ರೀಸನ್ ಕೊಟ್ಟರೆ ಎಷ್ಟೆಷ್ಟು ಅಮೌಂಟ್ ತಗೋಬೋದು, ನೀವು ನೈಂಟಿ ಪರ್ಸೆಂಟ್ ಅಮೌಂಟ್ ತಗೊಂಡು ತಗೋಬೋದು, ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಅಮೌಂಟ್ವರೆಗೂ ನೀವು ಪಿ ಎಫ್ ಅಮೌಂಟ್ ತಗೋಬೋದು ನಿಮಗೆ ಬೇಕಾದ ಟೈಮಲ್ಲಿ. ಸೊ ಆ ವಿಡಿಯೋನ ರೆಫರ್ ಮಾಡಿ, ನಿಮ್ಗಲ್ಲಿ ರೀಸನ್ ವೈಸ್ ಸಿಗುತ್ತೆ. ಅದ್ರ ಪ್ರಕಾರ ನೀವು ರೀಸನ್ನ ಹಾಕಿ ಕ್ಲೈಮ್ನ ಸಬ್ಮಿಟ್ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ಇಷ್ಟೇ. Thank you for watching this video. If ನಿಮ್ಗೆ ಏನಾರು ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.